ಎಲ್ರಿಗೂ ನಮಸ್ಕಾರ. ನೋಡಿ, ವಿಜ್ಞಾನದ ಇತಿಹಾಸ ಅಂದ್ರೇನೆ ಅದು ದೊಡ್ಡ ದೊಡ್ಡ ರಹಸ್ಯಗಳ ಒಂದು ಖಜಾನೆ. ಅದರಲ್ಲಿ ಒಂದು ರಹಸ್ಯ ಮಾತ್ರ ಎಷ್ಟೋ ಕಾಲದಿಂದ ಎಲ್ಲರ ತಲೆ ಕೆಡಿಸಿತ್ತು. ಅದೇ ಆನುವಂಶಿಕತೆಯ ಒಗಟು. ಅಂದ್ರೆ ತಲೆಮಾರುಗಳಿಂದ ತಲೆಮಾರುಗಳಿಗೆ ಗುಣಗಳು ಹೇಗೆ ಪಾಸಾಗುತ್ತೆ ಅನ್ನೋದು. ಇವತ್ತು ಆ ದೊಡ್ಡ ರಹಸ್ಯವನ್ನ ಭೇದಿಸಿದ ಒಂದು ಅದ್ಭುತ ಕಥೆಯನ್ನ ನೋಡೋಣ ಬನ್ನಿ. ಹೌದು, ಇದೇ ಪ್ರಶ್ನೆ ಶತಮಾನಗಳ ಕಾಲ ವಿಜ್ಞಾನಿಗಳನ್ನ ಕಾಡಿದ್ದು. ಮಕ್ಕಳಲ್ಲಿ ಅಪ್ಪ ಅಮ್ಮನ ಗುಣಗಳು ಹೇಗೆ ಬರುತ್ತೆ? ಎತ್ತರದ ಪೋಷಕರಿಗೆ ಎತ್ತರದ ಮಕ್ಕಳು ಹುಟ್ಟುತ್ತಾರೆ, ನೀಲಿ ಕಣ್ಣಿನವರಿಗೆ ನೀಲಿ ಕಣ್ಣಿನ ಮಕ್ಕಳು. ಇದನ್ನ ನಾವು ನೋಡ್ತೀವಿ. ಆದರೆ ಇದು ಹೇಗೆ ಕೆಲಸ ಮಾಡುತ್ತೆ? ಇದರ ಹಿಂದೆ ಏನಾದರೂ ನಿಯಮ ಇದೆಯಾ? ಏನು ಕಥೆ ಇದರದ್ದು? ಎಷ್ಟೋ ಕಾಲದಿಂದ ಎಲ್ಲರೂ ಏನ್ ನಂಬಿಕೊಂಡಿದ್ರು ಅಂದ್ರೆ, ಪೋಷಕರ ಗುಣಗಳು ಮಕ್ಕಳಲ್ಲಿ ಸುಮ್ಮನೆ ಮಿಕ್ಸ್ ಆಗ್ಬಿಡುತ್ತೆ ಅಂತ. ಹೇಗೆ ನಾವು ಕಪ್ಪು ಮತ್ತು ಬಿಳಿ ಬಣ್ಣ ಬೆರೆಸಿದ್ರೆ ಬೂದು ಬಣ್ಣ ಬರುತ್ತೋ, ಹಾಗೇನೆ ಒಬ್ರು ಎತ್ತರ ಇನ್ನೊಬ್ರು ಕುಳ್ಳಗಿದ್ರೆ ಮಕ್ಕಳು ಮಧ್ಯಮ ಎತ್ತರ ಇರ್ತಾರೆ ಅಂತ ಅಂದ್ಕೊಂಡಿದ್ರು. ಆದ್ರೆ ವಾಸ್ತವದಲ್ಲಿ ಇದು ಯಾವಾಗ್ಲೂ ನಿಜ ಆಗಿರ್ಲಿಲ್ಲ ಅಲ್ವಾ?
ಸರಿ, ಇಂತಹ ಒಂದು ಒಗಟನ್ನು ಬಿಡಿಸೋಕೆ ಒಬ್ರು ಎಂಟ್ರಿ ಕೊಡ್ತಾರೆ. ಅವರೇ ನಮ್ಮ ಕಥೆಯ ಹೀರೋ ಗ್ರೆಗರ್ ಮೆಂಡಲ್. ಅವರು ಕೇವಲ ಒಬ್ಬ ವಿಜ್ಞಾನಿ ಆಗಿರ್ಲಿಲ್ಲ, ಬದಲಿಗೆ ಒಬ್ಬ ಪಕ್ಕಾ ಡಿಟೆಕ್ಟಿವ್ ಥರ ಕೆಲಸ ಮಾಡಿದ್ರು. ತಮ್ಮ ಆಶ್ರಮದ ಹಿಂದಿದ್ದ ತೋಟದಲ್ಲೇ ಈ ದೊಡ್ಡ ರಹಸ್ಯದ ಸುಳಿವುಗಳನ್ನು ಹುಡುಕೋಕೆ ಶುರು ಮಾಡಿದ್ರು.
ಮೆಂಡೆಲ್ ಅವರಿಗೆ ತಮ್ಮ ಕೆಲ್ಸದ ಮೇಲೆ ಎಂಥ ನಂಬಿಕೆ ಇತ್ತು ನೋಡಿ. ತಾವು ಮಾಡ್ತಿರೋ ಈ ಸಂಶೋಧನೆ ಜಗತ್ತನ್ನೇ ಬದಲಾಯಿಸುತ್ತೆ ಅಂತ ಅವರಿಗೆ ಮೊದಲೇ ಗೊತ್ತಿತ್ತು. ಆ ದೃಢ ವಿಶ್ವಾಸ ಅವರಿಗಿತ್ತು. ಆದ್ರೆ ವಿಪರ್ಯಾಸ ಅಂದ್ರೆ ಜಗತ್ತಿಗೆ ಇದರ ಬೆಲೆ ಗೊತ್ತಾಗೋಕೆ ದಶಕಗಳೇ ಬೇಕಾಯ್ತು.
ಯಾವುದೇ ಒಬ್ಬ ಡಿಟೆಕ್ಟಿವ್ಗೆ ಸರಿಯಾದ ಟೂಲ್ಸ್ ಬೇಕೇ ಬೇಕು ಅಲ್ವಾ? ಮೆಂಡಲ್ಗೆ ಸಿಕ್ಕ ಆ ಪರ್ಫೆಕ್ಟ್ ಟೂಲ್ ಒಂದು ಸಾಮಾನ್ಯ ಬಟಾಣಿ ಗಿಡ. ಯಾಕೆ ಬಟಾಣಿ ಗಿಡನೇ? ಅದಕ್ಕೆ ಕಾರಣಗಳಿತ್ತು. ಒಂದು, ಇದು ಬೇಗ ಬೇಗ ಬೆಳೆಯುತ್ತೆ. ಎರಡು, ಇದರ ಗುಣಗಳು ಅಂದ್ರೆ ಎತ್ತರ, ಹೂವಿನ ಬಣ್ಣ, ಬೀಜದ ಆಕಾರ ಇದೆಲ್ಲ ಸ್ಪಷ್ಟವಾಗಿ ಕಾಣುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇದರ ಪರಾಗಸ್ಪರ್ಶವನ್ನ ನಮ್ಮ ಹಿಡಿತದಲ್ಲಿ ಇಟ್ಕೊಡ್ಬಹುದಿತ್ತು. ಅಂದ್ರೆ ಪ್ರಯೋಗಕ್ಕೆ ಇದು ಹೇಳಿ ಮಾಡಿಸಿದ ಹಾಗೆ ಇತ್ತು.
ಸರಿ, ಹಾಗಿದ್ರೆ ಈಗ ತನಿಖೆ ಶುರು. ಮೆಂಡೆಲ್ ಅವರ ಬುದ್ಧಿವಂತಿಕೆ ಇಲ್ಲೇ ಇರೋದು. ಅವರು ಒಂದೇ ಸಲ ಎಲ್ಲ ಗುಣಗಳನ್ನು ಸ್ಟಡಿ ಮಾಡಕ್ ಹೋಗ್ಲಿಲ್ಲ. ಬದಲಿಗೆ ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ಹೋದ್ರು. ಮೊದಲು ಅವ್ರ ಕೈಗೆ ಎತ್ಕೊಂಡಿದ್ದು ಒಂದೇ ಒಂದು ಗುಣ, ಅದು ಗಿಡದ ಎತ್ತರ. ಸರಳತೆಯಲ್ಲೇ ಸಂಕೀರ್ಣತೆಯನ್ನ ಭೇದಿಸೋದು ಅಂದ್ರೆ ಇದೇನೆ.
ಸೊ ಮೊದಲನೇ ಸ್ಟೆಪ್, ಮೆಂಡೆಲ್ ಎರಡು ಥರದ ಗಿಡಗಳನ್ನು ತಗೊಂಡ್ರು. ಒಂದು ಎಷ್ಟೋ ತಲೆಮಾರುಗಳಿಂದ ಸತತವಾಗಿ ಎತ್ತರವಾಗಿಯೇ ಬೆಳೀತಿದ್ದ, ಅಂದ್ರೆ ಪ್ಯೂರ್ ಟಾಲ್ ಗಿಡ. ಇನ್ನೊಂದು ಹಾಗೇನೆ ಎಷ್ಟೋ ತಲೆಮಾರುಗಳಿಂದ ಕುಳ್ಳಗಾಗೆ ಬೆಳೀತಿದ್ದ ಪ್ಯೂರ್ ಡ್ವಾರ್ಫ್ ಗಿಡ. ಈಗ ಇವೆರಡನ್ನೂ ಕ್ರಾಸ್ ಪಾಲಿನೇಟ್ ಮಾಡಿದ್ರು. ಇದವರ ಪ್ರಯೋಗದ ಸ್ಟಾರ್ಟಿಂಗ್ ಪಾಯಿಂಟ್.
ಒಂದು ನಿಮಿಷ ಯೋಚನೆ ಮಾಡಿ. ಆ ಹಳೆ ಬ್ಲೆಂಡಿಂಗ್ ಥಿಯರಿ ಪ್ರಕಾರ ಎತ್ತರ ಮತ್ತೆ ಕುಳ್ಳಗಿನ ಗಿಡವನ್ನ ಬೆರೆಸಿದ್ರೆ ಏನಾಗಬೇಕಿತ್ತು? ಬಹುಶಃ ಮಧ್ಯಮ ಎತ್ತರದ ಗಿಡಗಳು ಬರಬೇಕಿತ್ತು ಅಲ್ವಾ? ಆದ್ರೆ ಬಂದ ರಿಸಲ್ಟ್ ಮಾತ್ರ ಎಲ್ಲರ ಲೆಕ್ಕಾಚಾರವನ್ನೇ ಉಲ್ಟಾ ಮಾಡ್ಬಿಡ್ತು.
ಫಲಿತಾಂಶ ಏನಾಯ್ತು ಗೊತ್ತಾ? ಮೊದಲನೇ ಜನರೇಷನ್ ಅಂದ್ರೆ F1 ಜನರೇಷನ್ನ ಎಲ್ಲ ಎಲ್ಲ ಗಿಡಗಳು ಎತ್ತರವಾಗಿದ್ವು. ಒಂದೇ ಒಂದು ಗಿಡ ಕೂಡ ಕುಳ್ಳಗೆ ಇರಲಿಲ್ಲ. ಮಧ್ಯಮ ಎತ್ತರನೂ ಇರಲಿಲ್ಲ. ಆ ಕುಳ್ಳಗಿನ ಗುಣನೇ ಮಾಯವಾಗಿ ಹೋಗಿತ್ತು. ಇದು ಆ ಬ್ಲೆಂಡಿಂಗ್ ಥಿಯರಿಗೆ ಕೊಟ್ಟ ನೇರವಾದ ಪೆಟ್ಟು. ರಹಸ್ಯ ಈಗ ಇನ್ನಷ್ಟು ಡೀಪ್ ಆಯಿತು.
ಹಾಗಿದ್ರೆ ಆ ಕುಳ್ಳಗಿನ ಗುಣ ಎಲ್ಲಿ ಹೋಯ್ತು? ಇದು ಮೆಂಡಲ್ ಅವರನ್ನ ಕಾಡಿದ ಪ್ರಶ್ನೆ. ಅದು ಪೂರ್ತಿಯಾಗಿ ನಾಶ ಆಗೋಯ್ತಾ ಅಥವಾ ಎಲ್ಲಾದರೂ ಬಚ್ಚಿಟ್ಕೊಂಡಿದ್ಯಾ? ಇದೇ ಪ್ರಶ್ನೆ ಅವರ ತನಿಖೆಯನ್ನ ಮುಂದಿನ ಅತಿ ಮುಖ್ಯವಾದ ಹಂತಕ್ಕೆ ತಗೊಂಡೋಯ್ತು.
ಇಲ್ಲಿಂದ ನೋಡಿ, ಕತೆಗೆ ಒಂದು ಜಬರ್ದಸ್ತ್ ಟ್ವಿಸ್ಟ್ ಸಿಗುತ್ತೆ. ಮೆಂಡಲ್ ಆ ಕಳೆದು ಹೋದ ಸುಳಿವನ್ನು ಹುಡುಕ್ತಾ ಹೋದ್ರು. ಕೊನೆಗೆ ಅವರಿಗೆ ಸಿಕ್ಕಿದ್ದು ಬರೀ ಸುಳಿವಲ್ಲ, ಆನುವಂಶಿಕತೆಯ ಮೂಲ ನಿಯಮವೇ. ಈಗ ಮೆಂಡಲ್ ಏನ್ ಮಾಡಿದ್ರು ಅಂದ್ರೆ, ಮೊದಲನೇ ಜನರೇಷನ್ನಲ್ಲಿ ಬಂದಿದ್ವಲ್ಲ ಆ ಎತ್ತರದ ಗಿಡಗಳು, ಅವನ್ನೇ ತಗೊಂಡು ಅವುಗಳಲ್ಲೇ ಸೆಲ್ಫ್ ಪಾಲಿನೇಷನ್ ಮಾಡಿದ್ರು. ಈಗ ಎರಡನೇ ಜನರೇಷನ್ ಅಂದ್ರೆ F2 ಜನರೇಷನ್ನಲ್ಲಿ ಏನಾಗುತ್ತೆ ಅಂತ ನೋಡೋಕೆ ಶುರು ಮಾಡಿದ್ರು. ಒಂದ್ ವೇಳೆ ಆ ಕಳೆದು ಹೋದ ಕುಳ್ಳಗಿನ ಗುಣ ಮತ್ತೆ ವಾಪಸ್ ಬರುತ್ತಾ? ಆಗ ಸಿಕ್ಕ ಫಲಿತಾಂಶ ಒಂದು ನಿಖರವಾದ ಗಣಿತದ ಅನುಪಾತ. ಅದು 3ಕ್ಕೆ 1, 3:1. ಇದು ಸುಮ್ಮನೆ ಒಂದು ನಂಬರ್ ಆಗಿರಲಿಲ್ಲ, ಇದು ಆನುವಂಶಿಕತೆಯ ಸೀಕ್ರೆಟ್ ಕೋಡ್ ಆಗಿತ್ತು. ಎರಡನೇ ಜನರೇಷನ್ನ ರಿಸಲ್ಟ್ ನೋಡಿ. ಸುಮಾರು 75% ಗಿಡಗಳು ಎತ್ತರವಾಗಿದ್ವು. ಮತ್ತೆ ಮಾಯವಾಗಿ ಹೋಗಿದ್ದ ಆ ಕುಳ್ಳಗಿನ ಗುಣ ವಾಪಸ್ ಬಂದಿತ್ತು. 25% ಗಿಡಗಳು ಕುಳ್ಳಗಿದ್ವು. ಅಂದ್ರೆ ಸರಳವಾಗಿ ಹೇಳೋದಾದ್ರೆ, ಪ್ರತಿ ಮೂರು ಎತ್ತರದ ಗಿಡಗಳಿಗೆ ಒಂದು ಕುಳ್ಳಗಿನ ಗಿಡ ಹುಟ್ಟಿತ್ತು. ಇದು ಖಂಡಿತ ಕೋಇನ್ಸಿಡೆನ್ಸ್ ಅಲ್ಲ.
ಈ ರಿಸಲ್ಟ್ನಿಂದ ಮೆಂಡಲ್ ತಮ್ಮ ಮೊದಲನೇ ನಿಯಮವನ್ನ ಕಂಡುಹಿಡಿದ್ರು. ಗುಣಗಳಲ್ಲಿ ಎರಡು ಥರ ಇರುತ್ತೆ. ಒಂದು ಪ್ರಬಲ ಅಂದ್ರೆ ಡಾಮಿನೆಂಟ್, ಇನ್ನೊಂದು ದುರ್ಬಲ ಅಂದ್ರೆ ರಿಸೆಸಿವ್. ಎತ್ತರದ ಗುಣ ಡಾಮಿನೆಂಟ್ ಆಗಿದ್ರಿಂದ ಅದು F1 ಜನರೇಷನಲ್ಲಿ ಕುಳ್ಳಗಿನ ರಿಸೆಸಿವ್ ಗುಣವನ್ನ ಮುಚ್ಚಾಕಿತ್ತು. ಅಷ್ಟೇ, ಆ ರಿಸೆಸಿವ್ ಗುಣ ನಾಶ ಆಗಿರ್ಲಿಲ್ಲ, ಸುಮ್ನೆ ಅಡಿಕೊಂಡಿತ್ತು.
ಸರಿ, ಹಾಗಾದ್ರೆ ಈ 3:1 ರೇಷೋ ಹೇಗ್ ಬಂತು? ಇದನ್ನ ವಿವರಿಸೋಕೆ ಮೆಂಡಲ್ ಒಂದು ಸಿಂಪಲ್ ಟೂಲ್ ಬಳಸಿದ್ರು. ಅದನ್ನೇ ನಾವು ಇವತ್ತು ಪನೆಟ್ ಸ್ಕ್ವೇರ್ ಅಂತ ಕರಿತೀವಿ. ಇಲ್ಲಿ ನೋಡಿ, ಕ್ಯಾಪಿಟಲ್ ಟಿ ಡಾಮಿನೆಂಟ್ ಎತ್ತರದ ಗುಣವನ್ನ ಮತ್ತು ಸ್ಮಾಲ್ ಟಿ ರಿಸೆಸಿವ್ ಕುಳ್ಳಗಿನ ಗುಣವನ್ನ ತೋರಿಸುತ್ತೆ. ಈ ಚೌಕವನ್ನ ನೋಡಿದ್ರೆ ಆ 3:1 ರೇಷೋ ಎಷ್ಟು ಪರ್ಫೆಕ್ಟ್ ಆಗಿ ಬರುತ್ತೆ ಅಂತ ಗೊತ್ತಾಗತ್ತೆ. ಇದು ನಿಜಕ್ಕೂ ಒಂದು ಅದ್ಭುತ ಸಂಶೋಧನೆ.
ಇದರಿಂದ ಮೆಂಡೆಲ್ ಅವರ ಎರಡನೇ ಅಷ್ಟೇ ಮುಖ್ಯವಾದ ನಿಯಮ ಕೂಡ ಹೊರಬಂತು. ಅದೇನಂದ್ರೆ, ಪೋಷಕರಿಂದ ಬರೋ ಗುಣಗಳು ಯಾವತ್ತೂ ಮಿಕ್ಸ್ ಆಗಲ್ಲ. ಬದಲಿಗೆ ಅವು ಬೇರೆ ಬೇರೆ ಅಂಶಗಳಾಗಿ, ಅಂದ್ರೆ ಫ್ಯಾಕ್ಟರ್ಸ್ ಆಗಿ ಉಳಿದುಕೊಳ್ಳುತ್ತೆ. ಆಮೇಲೆ ಸಂತಾನೋತ್ಪತ್ತಿ ಟೈಮಲ್ಲಿ ಇವು ಬೇರ್ಪಡುತ್ತೆ. ಪ್ರತಿಯೊಬ್ಬ ಪೋಷಕರು ಪ್ರತಿಯೊಂದು ಗುಣಕ್ಕೆ ಒಂದೇ ಒಂದು ಫ್ಯಾಕ್ಟರನ್ನು ಮಾತ್ರ ತಮ್ಮ ಮಕ್ಕಳಿಗೆ ಕೊಡ್ತಾರೆ.
ನೋಡಿ, ಮೆಂಡಲ್ ತಮ್ಮ ತೋಟದಲ್ಲಿ ಮಾಡಿದ ಈ ಸರಳ ಪ್ರಯೋಗ ಕೇವಲ ಬಟಾಣಿ ಗಿಡಕ್ಕೆ ಸೀಮಿತವಾಗಿ ಉಳಿಲಿಲ್ಲ. ಇದು ಇಡೀ ಬಯಾಲಜಿಯ ದಿಕ್ಕನ್ನೇ ಬದಲಿಸ್ಬಿಟ್ಟು ಇವತ್ತಿನ ಮಾಡರ್ನ್ ಜೆನೆಟಿಕ್ಸ್ಗೆ ಅಡಿಪಾಯ ಹಾಕಿದ್ದೇ ಅವರ ಈ ಕೆಲಸ.
ಆದರೆ ಒಂದು ಬೇಸರದ ಸಂಗತಿ ಎಂದ್ರೆ, ಮೆಂಡಲ್ ಬದುಕಿದ್ದಾಗ ಅವರ ಕೆಲಸಕ್ಕೆ ಯಾರೂ ಬೆಲೆ ಕೊಡ್ಲಿಲ್ಲ. ಅವರ ಸಂಶೋಧನೆ ದಶಕಗಳ ಕಾಲ ಧೂಳು ಹಿಡಿದು ಬಿದ್ದಿತ್ತು. ಆಮೇಲೆ 1900ರಲ್ಲಿ ಬೇರೆ ವಿಜ್ಞಾನಿಗಳು ಅದನ್ನ ಮತ್ತೆ ಹುಡುಕಿ ತೆಗೆದಾಗ ಜಗತ್ತಿಗೆ ಅದರ ಮಹತ್ವ ಗೊತ್ತಾಯಿತು. ಆಮೇಲೆ ಯಾವಾಗ DNA ರಚನೆಯನ್ನ ಕಂಡುಹಿಡಿದ್ರೋ ಆಗ ಮೆಂಡೆಲ್ ಹೇಳಿದ್ದ ಆ ಅಂಶಗಳು ಬೇರೇನೋ ಅಲ್ಲ, ಅವು ಜೀನುಗಳು ಅಂತ ಖಚಿತವಾಯಿತು.
ಹಾಗಿದ್ರೆ ಈ ಇಡೀ ಕಥೆಯ ಸಾರಾಂಶ ಏನು? ತುಂಬಾ ಸಿಂಪಲ್. ಗುಣಗಳು ಪೋಷಕರಿಂದ ಮಕ್ಕಳಿಗೆ ರವಾನೆ ಆಗೋದು ಒಂದು ಅಂದಾಜ್ ಮಿಶ್ರಣ ಅಲ್ಲ. ಬದಲಿಗೆ ಅದು ಗಣಿತದ ಹಾಗೆ ಊಹಿಸಬಹುದಾದ ಪ್ರತ್ಯೇಕ ಘಟಕಗಳಲ್ಲಿ, ಅಂದ್ರೆ ಜೀನ್ಗಳ ರೂಪದಲ್ಲಿ ಒಂದು ತಲೆಮಾರಿನಿಂದ ಇನ್ನೊಂದಕ್ಕೆ ಸಾಗುವ ಒಂದು ವ್ಯವಸ್ಥಿತ ಪ್ರಕ್ರಿಯೆ. ಯೋಚನೆ ಮಾಡಿ, ಮೆಂಡೆಲ್ ಒಂದು ಬಟಾಣಿ ಗಿಡದ ಮೂಲಕ ಬಿಡಿಸಿದ ಈ ಒಗಟು ಇವತ್ತು ಜೆನೆಟಿಕ್ ರೋಗಗಳನ್ನ ಅರ್ಥ ಮಾಡ್ಕೊಳ್ಳಕ್ಕೆ, ಒಳ್ಳೆ ಬೆಳೆಗಳನ್ನ ಬೆಳೆಯಕ್ಕೆ, ಅಷ್ಟೇ ಯಾಕೆ ಮನುಷ್ಯನ ವಿಕಾಸವನ್ನ ಅರ್ಥ ಮಾಡ್ಕೊಳ್ಳಕ್ಕೆ ನಮ್ಗೆ ದಾರಿ ತೋರಿಸ್ತಿದೆ. ಒಂದು ಸಣ್ಣ ತೋಟದಲ್ಲಿ ಶುರುವಾದ ಈ ತನಿಖೆ ಇಡೀ ಜೀವಶಾಸ್ತ್ರದ ಜಗತ್ತನ್ನೇ ಹೇಗೆ ಬೆಳಗಿಸಿತು ಅನ್ನೋದೇ ಒಂದು ಅದ್ಭುತ ಅಲ್ವಾ?